ವೀಕ್ಷಕರಿಗೆ ನಮಸ್ಕಾರ. ಇದು ರಾಜಗೀರಿ ಸೊಪ್ಪು ಅಂತ ನಮ್ಮ ಕಡೆ ಹೇಳ್ತೀವಿ, ಇಲ್ಲಿ ಕೆಂಪು dantu soppu ಅಂತ ಹೇಳ್ತಾರೆ. ಈ ಟೈಮಲ್ಲಿ ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಸಿಗೋದ್ರಿಂದ ಇದು ತುಂಬ ಚೆನ್ನಾಗಿ ಸಿಕ್ಕಿತ್ತು ನನಗೆ, ಪ್ರತಿ ವಾರ ಸಿಕ್ಕಿದೆ. ಹಾಗಾಗಿ ಈ ಸೊಪ್ಪು ತೊಗೊಂಬಂದೆ, 20 ರೂಪಾಯಿ ಒಂದು ಕಟ್ಟು, ತುಂಬಾ ಇತ್ತು ವೀಕ್ಷಕರೇ. ಇದನ್ನು ಚೆನ್ನಾಗಿ ತೊಳಿಬೇಕು. ಫಸ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಸಣ್ಣ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಸಮನಾಗಿ ಆದರೂ ಹಾಕಿ ಒಂದು ಅರ್ಧ ಒಳ್ಳೆ ಈರುಳ್ಳಿ ಕಟ್ ಮಾಡಿ ಸಣ್ಣಗೆ, ಆಮೇಲೆ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ, ಬೇಕಿದ್ದರೆ ಖಾರ ಪುಡಿನೂ ಹಾಕ್ಬೋದು ನೀವು. ಇದು ನೋಡಿ, ಈ ಥರ ದೊಡ್ಡದಾಗಿ ಬಾಣಲಿ ಇಟ್ಕೊಂಡ್ರೆ ಸೊಪ್ಪು ಚೆನ್ನಾಗಿ ಬೇಯಿಸೋಕ್ಕೆ ಅನುಕೂಲ ಆಗುತ್ತೆ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಬೇಯಿಸಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಗನೂ ಬೇಯುತ್ತೆ. ಸ್ವಲ್ಪ ಅರ್ಧಂಬರ್ಧ ಇದ್ದರೆ ಕ್ರಂಚಿಯಾಗಿ ಚೆನ್ನಾಗಿ ಸಿಗುತ್ತೆ. ಆನಂತರ ಈ ಸೊಪ್ಪು ಪೂರ ಅದಕ್ಕೆ ಹಾಕಿಬಿಡಬೇಕು. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿರುತ್ತೆ. ಉಪ್ಪು, ನಾನು ಅದೇ ಸಾರಿನ ಪುಡಿ ಅಥವಾ ಪಲ್ಯದ ಪುಡಿ ಅಂತ ಹೇಳಿದ್ದೀನಲ್ಲ, ಆ ಪುಡಿನ ಸ್ವಲ್ಪ ಮೇಲೆ ಹಾಕಿ ಅರಿಶಿನ. ಆಮೇಲೆ ನಾವು ಈ ಸೊಪ್ಪುಗಳಿಗೂ ಗುರಾಳ್ ಪುಡಿ ಅದೆಲ್ಲ ಹಾಕ್ತೀವಿ, ಚೆನ್ನಾಗಿರುತ್ತೆ. ಅದೇ ಹುಚ್ಚೆಳ್ಳು ಪುಡಿ ಅಂತಲೂ ಇಲ್ಲೆಲ್ಲ ಹೇಳ್ತಾರೆ. ಹಾಕಿ ನೋಡಿ, ಈ ಥರ ಇರುತ್ತಲ್ಲ, ಹಾಕಿ ರೊಟ್ಟಿ ಚಪಾತಿಗೆ, ಆಮೇಲೆ ಆರೋಗ್ಯಕರವಾದ ಒಂದು ಸೊಪ್ಪು ಈ ಟೈಮಲ್ಲಿ ಚೆನ್ನಾಗಿ ಸಿಗುತ್ತೆ. ಬಿಸಿಲು ಮಳೆಗಾಲ ಇರೋದ್ರಿಂದ ತೊಳೆದ್ಬಿಟ್ಟು ಚೆನ್ನಾಗಿ ಯೂಸ್ ಮಾಡಿ ನೋಡಿ, ಈ ಥರ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ಎಷ್ಟು ಸೊಪ್ಪು ಇದ್ರೂ ಒಂದು ಇಷ್ಟಕ್ಕೆ ಒಂದೆರಡು ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ ಸೊಪ್ಪು. ನೋಡಿ, ಈ ಥರ ಚೆನ್ನಾಗಾಗಿದೆ. ನಾನು ಚಪಾತಿ ಮಾಡಿದ್ದೆ ಅವತ್ತು, ಚಪಾತಿ ಜೊತೆ ಸರ್ವ್ ಮಾಡಿದ್ದೀನಿ.